ನಮಸ್ತೆ. ಕೆಲವೊಂದು ಪರಿಹಾರವನ್ನು ನಾನು ಸೂಚಿಸಿದಾಗ ಅದಕ್ಕೆ ಕೆಲವೊಬ್ಬರು ಹೇಳ್ತಾರೆ ಸಿಂಪಲ್ ಆಗಿರುವಂಥ ರೆಮಿಡಿ ಕೊಡಿ ಅಂತೇಳಿ. ಮೊದಲನೇ ವಿಷಯ ಹೇಳಬೇಕಂದ್ರೆ ಸಿಂಪಲ್ ಆಗಿರುವಂಥ ರೆಮಿಡೀಸ್ ಎಷ್ಟು ವರ್ಕ್ ಆಗುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಕೆಲವೊಂದು ಟೆಕ್ನಿಕ್ಕನ್ನು ಉಪಯೋಗಿಸಿ ನಾವು ಅದನ್ನ ಕೆಲವೊಂದು ಕಡೆ ವರ್ಕ್ ಮಾಡ್ಬೋದು, ಬಿಟ್ಟರೆ ಸಿಂಪಲ್ ರೆಮಿಡೀಸ್ ಎಲ್ಲ ಕಡೆ ಯೂಸ್ ಆಗೋದಿಲ್ಲ. ಸಿಂಪಲ್ ಆಗಿ ಸಿಕ್ಕಿರುವಂಥದ್ದು, ಉಚಿತವಾಗಿ ಸಿಕ್ಕಿರುವಂಥದ್ದಕ್ಕೆ ಬೆಲೆ ಇರೋದಿಲ್ಲ ಅಂತೇಳಿ ಹಿರಿಯರು ಹೇಳ್ಬಿಟ್ಟಿದ್ದಾರೆ. ಸೊ ಸಿಂಪಲ್ ಆಗಿ ಕೆಲವೊಂದು ವರ್ಕ್ ಆಗುತ್ತೆ, ಎಲ್ಲದರಲ್ಲೂ ಸಿಂಪಲ್ ಆಗಿ ವರ್ಕ್ ಆಗುತ್ತೆ ಅಂದರೆ ವರ್ಕ್ ಆಗಲ್ಲ. ಕೆಲವೊಂದು ಕಡೆ ನಿಮ್ಮ ಜಾತಕದ ಯೋಗ ಇದೆ, ಆ ಯೋಗದ ಜೊತೆಗೆ ನೀವು ಟೆಕ್ನಿಕಲ್ಲಿ ಏನಾದರೂ ಒಂದು ಸಿಂಪಲ್ ಪ್ರಯೋಗ ಮಾಡಿದಾಗ ಅದು ನಿಮಗೆ ಕ್ಲಿಕ್ ಆಗಿಬಿಡುವಂಥ ಚಾನ್ಸಸ್ ಜಾಸ್ತಿ. ಆದರೂ ಅದೇ ರೀತಿಗೆ ಸಂಬಂಧಪಟ್ಟಂತೆ ಕೇಳಿರೋದ್ರಿಂದ ಈಗ ವಿವಾಹಕ್ಕೆ ಸಂಬಂಧಪಟ್ಟಿರುವಂಥದ್ರಲ್ಲಿ ಒಂದು ಸಿಂಪಲ್ ಟೆಕ್ನಿಕನ್ನು ಹೇಳುವಂತೆ ಇಚ್ಛೆ ಪಡ್ತೇನೆ. ಯಾರಿಗೆ ವಿವಾಹ ಆಗಿಲ್ಲ, ಯಾರಿಗೆ ವಧುವರರು ಕೂಡಿ ಬರ್ತಾ ಇಲ್ಲ, ಅಂದರೆ ನೋಡ್ತಾ ಇದ್ದೀರಿ ಬಟ್ ಕೂಡಿ ಬರ್ತಾ ಇಲ್ಲ, ಸೆಟ್ ಆಗ್ತಾ ಇಲ್ಲ, ಅಥವಾ ಮದುವೆ ಏಜ್ ಆಗಿದೆ ಯಾರು ಬರ್ತಾನೆ ಇಲ್ಲ, ವರನೇ ಬರ್ತಾ ಇಲ್ಲ ಅಥವಾ ವಧು ಬರ್ತಾ ಇಲ್ಲ, ಈ ರೀತಿ ಸಮಸ್ಯೆ ಇದ್ದಾಗ ಇವರು ಮಾಡಬೇಕಾಗಿರುವಂಥದ್ದು, ನಿಮ್ಮ ಹತ್ರ ಹಣದ ಒಂದು ಅವಶ್ಯಕತೆ, ಹಣದ ಒಂದು ಅನುಕೂಲತೆ ಇದೆ ಅಂದರೆ ನೀವು ಕಲ್ಯಾಣೋತ್ಸವವನ್ನು ಮಾಡಿ, ದೇವರ ಕಲ್ಯಾಣೋತ್ಸವವನ್ನು ಮಾಡ್ಬೋದು, ಅಥವಾ ದೇವರ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಳ್ಳಬೇಕು, ಹಾಗೆ ಬೇರೆ ಮದುವೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳಬೇಕು. ಈಗ ನಿಮಗೊಂದು ಪ್ರಶ್ನೆ ಬರ್ಬೋದು, ಕಲ್ಯಾಣೋತ್ಸವಕ್ಕೆ ನಾನು ಹೋಗ್ತಾ ಇದ್ದೇನೆ, ಮದುವೆ ಸಮಾರಂಭಕ್ಕೆ ಹೋಗ್ತಾ ಇದ್ದೇನೆ, ಆಲ್ರೆಡಿ ಹೋಗಿದ್ದೇನೆ, ಇದು ವರ್ಕ್ ಆಗೋದಿಲ್ಲ. ನೀವು ಏನು ಮಾಡಿದ್ರಿ ನೋಡಿ. ಈಗ ನೀವು ಕಲ್ಯಾಣೋತ್ಸವಕ್ಕೆ ಹೋಗ್ತೀರಿ, ಅಕ್ಕಪಕ್ಕದಲ್ಲಿರೋರ ಜೊತೆ ಏನಾದರೂ ಸುದ್ದಿ ಮಾತಾಡಿ, ಆಮೇಲೆ ನೆಕ್ಸ್ಟ್ ನಿಮ್ಮದು ಕಲ್ಯಾಣೋತ್ಸವದೆಲ್ಲವೂ ಮುಗಿದ ನಂತರ ಮಂಗಳಾರತಿ ಏನು ಬರ್ತದೋ ಅದನ್ನು ನೋಡಿ ಬಂದು ಕಲ್ಯಾಣೋತ್ಸವ ಒಳ್ಳೆಯದಾಯಿತು ಅಂತೀರಿ. ವಿವಾಹಕ್ಕೆ ಹೋಗ್ತೀರಿ ಯಾರ್ದಾದ್ರು ಮದುವೆ ಸಮಾರಂಭದಲ್ಲಿ, ಅಲ್ಲೂ ಸಹ ನಿಮ್ಮ ರಿಲೇಟಿವ್ಸು ಯಾರೋ ಒಬ್ಬರು ಬಂದಿರ್ತಾರೆ, ಫ್ರೆಂಡ್ಸ್ ಬಂದಿರ್ತಾರೆ, ಅವ್ರ ಜೊತೆ ಎಲ್ಲ ಸುದ್ದಿ ಹೊಡೆದು ಅದರ ನಂತರ ನೀವು ಹೋಗಿ ಊಟ ಮಾಡಿ ಬಂದಿರ್ತೀರಿ ಅಷ್ಟೇ. ಇದೇ ಮಾಡ್ತಿರುವಂಥ ತಪ್ಪು. ನೀವು ಕಲ್ಯಾಣೋತ್ಸವಕ್ಕೆ ಹೋಗ್ತೀರಾ, ಮಾಂಗಲ್ಯಧಾರಣೆ ಮತ್ತು ಹಾರ ಎರಡನ್ನೂ ಹಾಕುವಾಗ ಕಂಪಲ್ಸರಿಯಾಗಿ ನೀವು ನಿಂತು ನೋಡಬೇಕು. ಮದುವೆ ಸಮಾರಂಭಕ್ಕೆ ಹೋಗ್ತೀರಾ, ಅಲ್ಲೂ ಸಹ ಅಷ್ಟೇ, ಹಾರ ಬದಲಾವಣೆ ಮತ್ತು ಮಾಂಗಲ್ಯಧಾರಣೆ ಎರಡೇನಿದೆ ಅದನ್ನು ನೀವು ಕಂಪಲ್ಸರಿಯಾಗಿ ನೋಡಬೇಕು. ಇದನ್ನು ನೋಡಬೇಕು. ನೀವು ಸುಮ್ಮನೆ ಹೋಗಿ ಬಂದ್ರಾಗಲಿಲ್ಲ, ಹೋದಾಗ ಅಲ್ಲಿ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು. ಅಲ್ಲಿ ಹೋಗಿ ಇದನ್ನು ನೋಡಬೇಕು. ಅದರ ಜೊತೆಗೆ ನಿಮ್ಮ ಮೊಬೈಲ್ನಲ್ಲಿ ವಾಲ್ಪೇಪರ್ ಆಗಿ ಈ ನಿಮ್ಮದು ಇಮೇಜಸ್ ಬರುತ್ತೆ, ತಾಳಿ ಕಟ್ತಾ ಇರುವಂಥದ್ದು, ಆ ಥರದ ಒಂದು ಇಮೇಜಸ್ ಹಾಕಿ ನಿಮ್ಮ ವಾಟ್ಸಪ್ ಡಿ ಪಿಗಳನ್ನು ಚೇಂಜ್ ಮಾಡ್ಕೊಳ್ಳಿ ಸ್ವಲ್ಪ ದಿನ, ಸ್ಟೇಟಸ್ಗಳು ಈ ಥರದ್ದು ವಿಚಾರಗಳ ಸಂಬಂಧಪಟ್ಟಂಥ ಸ್ಟೇಟಸ್ಗಳನ್ನು ಹಾಕಿ ಇದನ್ನು ಮಾಡಿ. ಇದು ನಿಮ್ಮಲ್ಲಿ ಮದುವೆ ಯೋಗ ಇತ್ತು ಅಂತಾದರೆ, ನಿಮ್ಮ ಜಾತಕದಲ್ಲಿ ಮದುವೆ ಯೋಗ ಇದೆ ಆದರೂ ನಿಮ್ಮ ಮದುವೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಿಮಗೆ ಮದುವೆಯನ್ನು ಮಾಡುತ್ತೆ. ವಧುವರರು ಬರಲಿಲ್ಲ, ಬರುವಾಗ ಮಾಡುತ್ತೆ. ಬಂದಿರೋವರ ಸೆಟ್ ಆಗ್ತಿಲ್ಲ, ಸೆಟ್ ಆಗುವಂಗೆ ಮಾಡುತ್ತೆ. ಮದುವೆ ಡೇಟ್ ಫಿಕ್ಸ್ ಆಗುವಂಗೆ ಮಾಡುತ್ತೆ.
ಈ ಟೆಕ್ನಿಕನ್ನು ಉಪಯೋಗಿಸ್ಕೋಬೇಕು ನೀವು. ಸುಮ್ಮನೆ ಒಂದು ಕಡೆ ಹೋದ್ರಿ ಅಂತಲ್ಲ, ಹೋದಾಗ ಅಲ್ಲಿ ಏನು ಮಾಡಬೇಕು ಅನ್ನುವಂಥ ಟೆಕ್ನಿಕನ್ನು ಉಪಯೋಗಿಸಿ ನಿಮ್ಮ ಜಾತಕಕ್ಕೆ ಯೋಗಕ್ಕೆ ಏನಾದರೂ ಲಿಂಕ್ ಆಗ್ಬಿಡುತ್ತಂದರೆ ಕ್ಲಿಕ್ ಆಗ್ಬಿಡುತ್ತೆ. ಸೊ ಇಂಥ ಟೆಕ್ನಿಕ್ಗಳನ್ನು ಫಾಲೋ ಮಾಡಿ ಅಂತಾನೆ. ಸೊ ಮದುವೆಗೆ ಸಂಬಂಧಪಟ್ಟಂತೆ ಒಂದು ಸರಳ ಸಿಂಪಲ್ ಒಂದು ಟೆಕ್ನಿಕನ್ನು ಕೊಟ್ಟಿದ್ದೇನೆ, ಇದನ್ನು ಉಪಯೋಗಿಸ್ಕೊಳ್ಳಿ ಮತ್ತು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾನೆ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾನೆ. ನಮಸ್ಕಾರ.